ನಮಸ್ಕಾರ ಸ್ನೇಹಿತರೆ, ರಾಮನವಮಿಯನ್ನು ನಾವು ಪ್ರಭು ಶ್ರೀರಾಮರ ಜನ್ಮದಿನದ ಅಂಗವಾಗಿ ಆಚರಣೆಯನ್ನು ಮಾಡ್ತೇವೆ. ಹೌದು, ರಾಜ ದಶರಥ ಹಾಗೂ ಕೌಶಲ್ಯಗೆ ಜನಿಸಿದ ಪುತ್ರ ಶ್ರೀರಾಮರು ಧರ್ಮನಿಷ್ಠೆ ಹಾಗೂ ಧರ್ಮವನ್ನು ಎತ್ತಿ ಹಿಡಿದಂತಹ ಪ್ರತೀಕತೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಅಷ್ಟಕ್ಕೂ ರಾಮಾಯಣದ ಕೆಲವೊಂದು ಘಟನೆಗಳನ್ನು ನಾನು ಇಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ತರ್ತೇನೆ. ಮುಖ್ಯವಾಗಿ ಸುಗ್ರೀವ ಶ್ರೀರಾಮರಿಗೆ ಯಾವ ರೀತಿ ಭೇಟಿಯಾದರು ಹಾಗೂ ಹನುಮಂತ ತನ್ನ ಸೇವೆಯನ್ನು ಶ್ರೀರಾಮರಿಗೇ ಅರ್ಪಿಸಿದ್ದೇವು ಏಕೆ, ಈ ಎಲ್ಲ ಘಟನೆಗಳನ್ನು ನಾನು ನಿಮಗೆ ವಿವರಿಸ್ತಾ ಹೋಗ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಮುಖ್ಯವಾಗಿ ಶ್ರೀರಾಮರ ಅವತಾರಕ್ಕೆ ಕಾರಣ ಏನು ಅಂತ ನೋಡಿದಾಗ ಅಲ್ಲಿ ಅಧರ್ಮದ ನಾಶದ ಬಗ್ಗೆ ನಾವಿಲ್ಲಿ ಕೇಳ್ತೇವೆ. ಹೌದು, ರಾವಣನು ಮಹಾ ಬಲಶಾಲಿಯಾಗಿದ್ದರೂ ಕೂಡ ಅವನು ಅಹಂಕಾರ, ಅಧರ್ಮ ಮತ್ತು ಅವನ ಆಕ್ರಮದ ಪ್ರತಿನಿಧಿಯಾಗಿದ್ದ. ಬ್ರಹ್ಮನಿಂದ ಪಡೆದ ವರದ ಪ್ರಕಾರ ದೇವತೆಗಳು ಅವನನ್ನು ನಾಶ ಮಾಡಲು ಸಾಧ್ಯವಾಗದು. ರಾವಣನಿಗೆ ಇದ್ದ ಕೂಡ ವರ ಕೂಡ ಅದೇ, ಮಾನವನಿಂದ ಮಾತ್ರವೇ ನನ್ನ ನಾಶ ಅಂತ ಕೂಡ ನಂಬಿದ್ದ. ಆ ಒಂದು ಕಾರಣಕ್ಕಾಗಿ ವಿಷ್ಣು ತನ್ನ ಏಳನೇ ರೂಪವನ್ನು ಪ್ರಭು ಶ್ರೀರಾಮರ ರೂಪದಲ್ಲಿ ಅವತಾರ ಮಾಡಿ ಮಾನವನಾಗಿ ಅವತಾರವನ್ನು ಮಾಡ್ತಾರೆ. ಈ ಒಂದು ಘಟನೆ ನೀವು ಕೇಳಿರ್ಬೋದು. ಸುಗ್ರೀವ ರಾಮರಿಗೆ ಸಹಾಯವನ್ನು ಮಾಡ್ತಾರೆ. ಯಾವ ರೀತಿ ಸಹಾಯ ಮಾಡಿದ್ರು, ಎಲ್ಲಿ ಭೇಟಿಯಾದರು ಅಂತ ನೋಡೋದಾದರೆ ಅದು ಸೀತೆ ಅಪಹರಣ ಆಗಿರುವಂತಹ ಸಮಯ. ಆ ಒಂದು ಸಮಯದಲ್ಲಿ ರಾಮರು ಲಕ್ಷ್ಮಣನೊಂದಿಗೆ ಅರಣ್ಯದಲ್ಲಿ ಅವಳಿಗಾಗಿ ಅಂದರೆ ಸೀತೆಗಾಗಿ ಹುಡುಕಾಟವನ್ನು ಮಾಡ್ತಾ ಇರ್ತಾರೆ. ಈ ವೇಳೆ ಅವರು ಋಷ್ಯಮೂಕ್ಯ ಪರ್ವತದ ಬಳಿ ಬಂದು ಅಲ್ಲಿ ಹುಡುಕ್ತಾ ಇರ್ತಾರೆ. ಅಲ್ಲಿ ಸುಗ್ರೀವ ಇರ್ತಾನೆ. ಹೌದು, ಸುಗ್ರೀವನು ತನ್ನ ಸಹೋದರ ವಾಲಿಯಿಂದ ಭಯಪಟ್ಟು ಆ ಪರ್ವತದ ಬಳಿ ಹೋಗಿ ಅಡಗಿ ಕುಳಿತುಕೊಂಡಿರ್ತಾನೆ. ಸುಗ್ರೀವ ಅಲ್ಲಿ ಅಡಗಿ ಕುಳಿತುಕೊಂಡ ಕಾರಣ ವಾಲಿ ತನ್ನನ್ನು ಸಾಯಿಸೋದಕ್ಕಂತ ಬರ್ತಾನೆ. ಅಷ್ಟಕ್ಕೂ ವಾಲಿ ಯಾಕೆ ಕೋಪಗೊಂಡಿದ್ದ ಸುಗ್ರೀವನ ಮೇಲೆ ಅಂತ ಅಂದಾಗ ಅಲ್ಲಿ ಒಂದು ಕತೆ ಇಲ್ಲಿ ನಾವು ಕಾಣಬಹುದು. ರಾಕ್ಷಸನಾದ ಮಾಯಾವಿ ರಾಜ ಪ್ರಭಾವದಿಂದ ವಾಲಿ ಒಂದು ದಿನ ಯುದ್ಧಕ್ಕೆ ತೆರಳ್ತಾನೆ. ವಾಲಿ ಅವನನ್ನು ಹುಡುಕ್ತಾ ಹುಡುಕ್ತಾ ಒಂದು ಗುಹೆ ಒಳಗೆ ಹೋಗ್ಬಿಡ್ತಾನೆ. ಆಗ ಅವನ ಸಹೋದರ ಸುಗ್ರೀವ ಆ ಗುಹೆ ಹತ್ರ ಬಂದು ಕಾಯ್ತಾನೆ. ಎಷ್ಟೊತ್ತು ಸುಗ್ರೀವ ತನ್ನ ಸಹೋದರನಿಗೆ ಆ ಗುಹೆ ಹತ್ರ ಕಾಯ್ದು ಕಾಯ್ದು ನಿಂತಾಗ ಅಲ್ಲಿಂದ ಆ ಗುಹೆಯಿಂದ ರಕ್ತದ ಕಲೆಗಳು ಕಾಣ್ತಾವೆ. ಸುಗ್ರೀವನು ವಾಲಿ ಸತ್ತನಂತ ಅಂದ್ಕೊಂಡು ಆ ಒಂದು ಗುಹೆ ಬಾಗಿಲನ್ನು ಮುಚ್ಚಿಬಿಡ್ತಾನೆ. ನಂತರ ವಾಲಿ ಒಳಗಡೆ ಜೀವಂತವಾಗಿರ್ತಾನೆ. ಗುಹೆಯಿಂದ ಹೊರಬಂದಾಗ ಈ ಕಡೆ ಸುಗ್ರೀವ ತನ್ನ ರಾಜ್ಯವನ್ನು ಆಳ್ತಾ ಇದ್ದ. ಎಲ್ಲವನ್ನ ನನ್ನ ಸಹೋದರ ಆಳ್ತಾ ಇದ್ದಾನೆ ಅಂತ ಕೋಪಗೊಂಡು ಅವನನ್ನು, ಅಂದರೆ ವಾಲಿ ಸುಗ್ರೀವನನ್ನು ರಾಜ್ಯದಿಂದ ಹೊರಗಡೆ ಹಾಕಿ ಕೊಲ್ಲೋದಕ್ಕಂತ ಪ್ರಯತ್ನ ಪಡ್ತಾನೆ. ಈ ಸಮಯದಲ್ಲಿ ಗುಹೆ ಒಳಗೆ ವಾಲಿ ಬರಲಾರನು ಅಂತ ವಾಲಿಗೆ ಶಾಪ ಕೂಡ ಇರುತ್ತೆ. ಅಂದರೆ ಗುಹೆ ಒಳಗೆ ಬರೋದಿಲ್ಲ ಅಂತ ಅಂದ್ಕೊಂಡೇ ಆ ಗುಹೆಯಲ್ಲಿ ಕೂತಿರ್ತಾನೆ. ಯಾರೇ ಬಂದರೂ ಕೂಡ ಶಂಕೆಯಿಂದ ನೋಡ್ತಾ ಇದ್ದ ಗುಹೆಯ ಒಳಗೆ ಕೂತು. ಅದೇ ಸಮಯಕ್ಕೆ ರಾಮ ಲಕ್ಷ್ಮಣರು ಅಲ್ಲಿ ಕಾಣ್ತಾರೆ. ಕಂಡ ನಂತರ ಸುಗ್ರೀವನು ಶಂಕೆಪಟ್ಟು ಹನುಮಂತನನ್ನ ಭಿಕ್ಷುಕನ ರೂಪದಲ್ಲಿ ಅಲ್ಲಿಗೆ ಕಳಿಸ್ತಾನೆ. ಹನುಮಂತನನ್ನ ಕಳಿಸಿ ಗುಹೆಯ ಒಳಗೆ ಎಲ್ಲ ವೀಕ್ಷಣೆಯನ್ನ ಮಾಡ್ತಾ ಇರ್ತಾನೆ. ಆಗ ಶ್ರೀರಾಮರ ಧರ್ಮ, ನಿಷ್ಠೆ, ಶಾಂತಿ ಈ ಎಲ್ಲವನ್ನ ಕಾಣ್ತಾನೆ, ಮನಸ್ಸಿನಿಂದ ಒಪ್ತಾನೆ. ತಕ್ಷಣವೇ ಹನುಮಂತನ ನಿಜವಾದ ರೂಪವನ್ನ ತೋರ್ತಾನೆ. ನಂತರ ರಾಮ ಸುಗ್ರೀವನ ಭೇಟಿ ಆಗ್ತಾರೆ. ರಾಮರು ಹಾಗೂ ಸುಗ್ರೀವ ಪರಸ್ಪರವಾಗಿ ತಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ತಾರೆ. ರಾಮರಿಗೆ ಸೀತೆಯನ್ನು ಹುಡುಕೋದಕ್ಕೆ ಸಹಾಯ ಆಗಬೇಕಾಗಿತ್ತು. ಆ ಒಂದು ಕಾರಣಕ್ಕಾಗಿ ರಾಮರು ಸುಗ್ರೀವನಿಗೆ ಸಹಾಯವನ್ನು ಕೇಳ್ತಾರೆ. ಇತ್ತ ಸುಗ್ರೀವ ವಾಲಿಯಿಂದ ರಕ್ಷಣೆಯನ್ನ ಮಾಡೋದಕ್ಕಂತ ಕೇಳಿದಾಗ ಶ್ರೀರಾಮರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ನಾನು ನಿನ್ನನ್ನು ವಾಲಿಯಿಂದ ರಕ್ಷಣೆ ಮಾಡ್ತೇನೆ, ಆದರೆ ಸೀತೆಯನ್ನು ಹುಡುಕೋದಕ್ಕೆ ನೀನು ಕೂಡ ಸಹಾಯ ಮಾಡುವಂತ ಹೇಳಿದಾಗ ಇಬ್ಬರು ಕೂಡ ಸಹಾಯ ಮಾಡುವಂತಹ ವಾಗ್ದಾನವನ್ನು ಮಾಡ್ತಾರೆ. ರಾಮರು ಸುಗ್ರೀವನಿಗೆ ರಾಜ್ಯವನ್ನು ಮರಳಿಸಲು ಸಹಾಯ ಮಾಡಿದ್ರೆ ಸುಗ್ರೀವನು ಸೀತೆಯ ಹುಡುಕಾಟಕ್ಕೆ ಸಂಪೂರ್ಣ ಸಹಾಯ ಮಾಡುವುದಾಗಿ ಹೇಳ್ತಾರೆ. ಒಂದು ಪುರಾಣದ ಪ್ರಕಾರ ಹನುಮಂತ ಶಿವನ ಒಂದು ಅವತಾರವಾಗಿದ್ದು ವಿಷ್ಣುವಿಗೆ ಸಹಾಯ ಮಾಡಲು ಹನುಮಂತನ ರೂಪದಲ್ಲಿ ಬಂದರು ಅಂತ ಕೂಡ ಹೇಳಲಾಗುತ್ತೆ. ಇದಾದ ನಂತರ ಶ್ರೀರಾಮರು ವಾಲಿಯ ಬಾಣದಿಂದ ಹೊಡೆದು ವಾಲಿಯನ್ನ ಸಂಹಾರ ಮಾಡ್ತಾರೆ. ಇದಾದ ನಂತರ ಹೀಗೆ ಸುಗ್ರೀವ ಹಾಗೂ ಶ್ರೀರಾಮರ ಬಾಂಧವ್ಯ ಬೆಳೀತಾ ಹೋಯಿತು. ಹಾಗೂ ಹನುಮಂತನೂ ಕೂಡ ಇಲ್ಲಿ ಸಾಕ್ಷಿಯಾದ. ಕೇವಲ ರಾಜಕೀಯ ಒಂದು ಕಾರಣಕ್ಕಾಗದೇ ಕೂಡ ರಾಮರ ಮೇಲೆ ಇದ್ದಂತಹ ಪ್ರೀತಿ, ವಾತ್ಸಲ್ಯ ಹಾಗೂ ಭಕ್ತಿ, ನಿಷ್ಠೆ ಎಲ್ಲ ಕೂಡ ಹನುಮಂತನಿಗೆ ತೃಪ್ತಿಯನ್ನು ನೀಡಿತು. ಹನುಮಂತನು ಇಡೀ ರಾಮಾಯಣದಲ್ಲಿ ತಾನು ದೇವರನ್ನ ಸೇವಿಸುವನು ಅಂತ ಕೂಡ ನೋಡಲಿಲ್ಲ. ಬದಲಾಗಿ ತಾನು ದೇವರ ದಾಸನೆಂಬ ಭಾವದಿಂದ ತನ್ನ ಕರ್ತವ್ಯವನ್ನ ಮಾಡ್ತಾ ಹೋದ. ದಾಸ್ಯ ಭಕ್ತಿ ಹಾಗೂ ಭಗವಂತನ ಭಕ್ತನ ನಡುವಿನ ಶ್ರೇಷ್ಠತೆ ಸಂಬಂಧವ ಇಲ್ಲಿ ಎತ್ತಿ ತೋರಿಸುತ್ತೆ. ಈ ಎಲ್ಲ ಕಾರಣಗಳಿಂದ ಹನುಮಂತ ರಾಮರ ಮೇಲೆ ಇಟ್ಟಂತಹ ಭಕ್ತಿಯ ಆಧಾರದ ಮೇಲೆ ಹನುಮಂತ ಲಂಕಾ ದಹನ ಆಗಿರ್ಬೋದು ಹಾಗೂ ಸಂಜೀವಿನಿ ಬೆಟ್ಟವನ್ನು ತಂದು ರಕ್ಷಿಸೋ ಕೆಲಸವನ್ನು ಮಾಡಿರ್ಬೋದು. ಈ ಎಲ್ಲ ಕೆಲಸಗಳನ್ನು ಭಕ್ತಿಯ ನಿಷ್ಠೆ ಹಾಗೂ ರಾಮರ ಗುಣ ಸ್ವಭಾವ ಹಾಗೂ ಅವರ ವ್ಯಕ್ತಿತ್ವಕ್ಕೆ ಮಾಡಿದಂತಹ ಕರ್ತವ್ಯಗಳಾಗಿವೆ. ಹಾಗೂ ಕೊನೆಯವರೆಗೂ ರಾಮಾಯಣ ಮುಗಿಯುವವರೆಗೂ ಕೂಡ ಹನುಮಂತನ ಸಹಾಯ ಹಾಗೂ ಸುಗ್ರೀವ ನೀಡಿದಂತಹ ಮಾತು, ರಾಮರು ಕೂಡ ಪರೋಪಕಾರಿಯಾಗಿ ಅವರಿಗೂ ಕೂಡ ಮಾತಿನ ಆಧಾರದ ಮೇಲೆ ನಡೆದುಕೊಂಡರು. ಈ ಕಾರಣದಿಂದ ರಾಮರು ಭೂಲೋಕದಲ್ಲಿ ಅವತರಿಸಿದ್ರಿಂದ ಧರ್ಮಕ್ಕೆ ಹೊಸ ರೂಪ ಸಿಕ್ತು ಮತ್ತು ಕೇವಲ ದೇವರಲ್ಲ, ಒಂದು ಜೀವನದ ಪಾಠ ಹಾಗೂ ಅಧರ್ಮ, ಅಹಂಕಾರ ಮತ್ತು ಅನೀತಿಯ ವಿರುದ್ಧ ಸತ್ಯ, ಶೀಲ ಮತ್ತು ತ್ಯಾಗದ ಪಥದಲ್ಲಿ ನಡೆಯುವುದು ತುಂಬ ಮುಖ್ಯ ಅಂತ ಶ್ರೀರಾಮರು ತಿಳಿಸ್ಕೊಟ್ರು. ಹಾಗೂ ಇಂದಿಗೂ ಭಾರತೀಯ ಚಿಂತನೆಯ ಶಾಶ್ವತ ಗುರುತ್ವಾಕರ್ಷಣೆಯ ಕೇಂದ್ರವಾಗಿ ನಾವು ಕಾಣ್ತೇವೆ. ಇದು ರಾಮಾಯಣಕ್ಕೆ ಹಾಗೂ ಸುಗ್ರೀವ ಯಾವ ರೀತಿ ಭೇಟಿಯಾದರು ರಾಮರಿಗೆ ಹಾಗೂ ಹನುಮಂತನ ಭೇಟಿ ಯಾವ ರೀತಿ ಆಯಿತು ಅನ್ನೋ ಘಟನೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸಿದ್ದೇನೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.